ಕರ್ತನ ಮಹಾಪರಿಶುದ್ಧವುಳ್ಳ ನಾಮಕ್ಕೆ ಮಹಿಮೆ ಉಂಟಾಗಲಿ. ತಿರುಗಿ ಮತ್ತೊಂದು ಸಾರಿ ದೇವರ ಸನ್ನಿಧಾನದಲ್ಲಿ ನಾನು ನೀವುಗಳು ಕೂಡಿ ಬರುವಂತೆ ಕರ್ತನು ಕೊಟ್ಟ ಈ ಕೃಪೆಗಾಗಿ, ದೇವರು ಕೊಟ್ಟ ಈ ಆಶೀರ್ವಾದದ ದಿನಕ್ಕಾಗಿ ಕರ್ತನಿಗೆ ನಾನು ಮಹಿಮೆಯನ್ನು, ಸ್ತುತಿ ಸ್ತೋತ್ರಗಳನ್ನು ಸಲ್ಲಿಸುತ್ತೇನೆ. ನಮ್ಮ ಒಡೆಯನು ರಕ್ಷಕನಾಗಿರುವ ಯೇಸು ಕ್ರಿಸ್ತನ ಮಧುರಳ ನಾಮದಲ್ಲಿ ನಿಮ್ಮೆಲ್ಲರಿಗೂ ನಮ್ಮ Sarah ಚಾರಿಟಬಲ್ ಟ್ರಸ್ಟ್ ವತಿಯಿಂದ, ನಮ್ಮ ಈ Sarah chanal ವತಿಯಿಂದ ನಿಮ್ಮೆಲ್ಲರಿಗೂ ನಮ್ಮ ನಮಸ್ಕಾರಗಳನ್ನು ತಿಳಿಸುವಂಥವನಾಗಿರುತ್ತೇನೆ. ದೇವರ ಪ್ರೀತಿಸುವ ದೇವರ ಮಕ್ಕಳೇ, ನೀವೆಲ್ಲರೂ ಆರೋಗ್ಯವಾಗಿ ಕ್ಷೇಮವಾಗಿ ಇದ್ದೀರೆಂಬುದಾಗಿ ಕರ್ತನಾದ ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಂಬುವಂಥವನಾಗಿದ್ದೇನೆ. ಬನ್ನಿರಿ, ನಾವು ಧ್ಯಾನ ಮಾಡಿದ ಹಾಗೆ, ಮೊದಲು ಧ್ಯಾನ ಮಾಡಿದ ಹಾಗೆ ಅದರ ಎರಡನೆಯ ಭಾಗವನ್ನು ನಾವು ಧ್ಯಾನ ಮಾಡಿಕೊಳ್ಳೋಣ. ಹೊಸ ಒಡಂಬಡಿಕೆ ಪುಸ್ತಕ ಎರಡನೇ ಕೊರಿಂಥದವರಿಗೆ ಬರೆದ ಪತ್ರಿಕೆ 5ನೇ ಅಧ್ಯಾಯದ 17ನೇ ವಚನದ ಮೊದಲನೆಯ ಭಾಗವನ್ನು ನಾವು ಧ್ಯಾನ ಮಾಡಿದ್ದೇವೆ. ಅದು ಭಾಗ ಹೀಗಿರಲಾಗಿ, ಯಾವನಾದರೂ ಕ್ರಿಸ್ತ ಯೇಸುವಿನಲ್ಲಿದ್ದರೆ ಅವನು ನೂತನ ಸೃಷ್ಟಿ ಆದನು ಎಂಬುದಾಗಿ. ಎರಡನೆಯ ಭಾಗದ 5ನೇ ಅಧ್ಯಾಯದ 17ನೇ ವಚನದ ಎರಡನೆಯ ಭಾಗದಲ್ಲಿ ಹೇಳಲ್ಪಡುವಂಥ ವಾಕ್ಯ, ಆ ವಾಕ್ಯ ಏನೆಂಬುದಾಗಿ ನೋಡುವುದಾದರೆ, ಹೀಗಿರಲಾಗಿ ಯಾವನಾದರೂ ಕ್ರಿಸ್ತ ಯೇಸುವಿನಲ್ಲಿದ್ದರೆ ಅವನು ನೂತನ ಸೃಷ್ಟಿಯಾದನು. ಇಗೋ, ಪೂರ್ವ ಸ್ಥಿತಿ ಹೋಗಿ ಎಲ್ಲ ನೂತನವಾಯಿತು. ಇಗೋ, ಪೂರ್ವ ಸ್ಥಿತಿ ಹೋಗಿ ಎಲ್ಲ ನೂತನವಾಯಿತು ಎಂಬುದಾಗಿ. ಇಗೋ ಅಂದರೆ ಈಗ ಹಳೆದೆಲ್ಲ ಹೋಯಿತು, ಹಳೆದೆಲ್ಲ ಹೋಗಿ ನೂತನವಾಯಿತು. ಇಗೋ ಪೂರ್ವ ಸ್ಥಿತಿ ಹೋಗಿ ಎಲ್ಲ ನೂತನವಾಯಿತು ಎಂಬುದಾಗಿ. ಈಗ ನಾವು ಹೇಗೆ ಇದನ್ನು ಕಲಿಬೇಕು, ಹೇಗೆ ಇದನ್ನು ನಮ್ಮ ಜೀವಿತಕ್ಕೆ ಅಳವಡಿಸಿಕೊಳ್ಳಬೇಕೆಂಬುದಾಗಿ. ಈಗೋ ಪೂರ್ವ ಸ್ಥಿತಿ, ಈಗೋ ದೇವರ ಮಗನೇ, ದೇವರ ಮಗಳೇ, ದೇವರು ಪ್ರೀತಿಸುವ ದೇವರ ಜನರೇ, ಈಗೋ 2024ನೇ ವರ್ಷದ 365 ದಿನಗಳೆಲ್ಲವೂ ಕಳೆದು ಹೋದವು. ಕಳೆದು ಹೋದ ನಂತರ ಈಗೋ ಹೊಸ ಸೃಷ್ಟಿ, ಈಗೋ ಪೂರ್ವ ಸ್ಥಿತಿ ಹೋಗಿ ಎಲ್ಲ ನೂತನವಾಯಿತು. ಹಳೆದು ಹೋಯ್ತು, ಹೊಸದು ಬಂತು. 2024 ದಾಟಿದ್ದೀವಿ, ಕಳೆದು ಹೋಯ್ತು, 2025 ಪ್ರವೇಶವಾಯಿತು. ಇದೇ ನೂತನವಾದ ಸೃಷ್ಟಿ. ಈಗೋ ಪೂರ್ವ ಸ್ಥಿತಿ ಹೋಗಿ ಎಲ್ಲ ನೂತನವಾಯಿತು. ಹೊಸದನ್ನು ದೇವರು ಕೊಟ್ಟಿದ್ದಾನೆ. ಹೊಸ ವರ್ಷ ಮತ್ತೊಂದು ನಮ್ಮ ಜೀವಿತದಲ್ಲಿ ನಾವು ನೋಡ್ತಾ ಇದ್ದೇವೆ. ಹಳೆ ವರ್ಷ ನಾವು ಕಳೆದು ಹೋದ್ವಿ. ಹಳೆ ವರ್ಷದಲ್ಲಿ ನೀವು ದುಃಖದಲ್ಲಿ ಬಂದಿದ್ದೀರಾ, ರೋಗದಲ್ಲಿ ಬಂದಿದ್ದೀರಾ, ಪಾಪದಲ್ಲಿ ಬಂದಿದ್ದೀರಾ, ಮೋಸತನದಲ್ಲಿ ಜೀವಿಸಿದ್ದೀರಾ, ಚಿಂತೆಯಲ್ಲಿ ಜೀವಿಸಿದ್ದೀರಾ, ಕಷ್ಟಗಳ ಮಧ್ಯದಲ್ಲಿ ಜೀವನ ಮಾಡಿದ್ದೀರಾ, ಸಾಲಗಳ ಮಧ್ಯದಲ್ಲಿ ಜೀವನ ಮಾಡಿದ್ದೀರಾ, ಅದೆಲ್ಲ ಹೋಯ್ತು.
ಅದೆಲ್ಲ ಹೋಯ್ತು, ಹೀಗಿರಲಾಗಿ ಹೋಯ್ತು, ಪೂರ್ವಸ್ಥಿತಿ ಎಲ್ಲ ಹೋಯ್ತು, ನೂತನವಾಯ್ತು. ಮತ್ತೊಂದು ಹೊಸ ದಿನ ದೇವರು ಕೊಡ್ತಾ ಇದ್ದಾನೆ. ಹಗಲು ಹೋಗಿ ಕತ್ತಲಾಗ್ತಾ ಇದೆ, ಕತ್ತಲು ಹೋಗಿ ಹಗಲು ಬರ್ತಾನೆ ಇದೆ. ಮಳೆಗಾಲ ಹೋಗಿ ಚಳಿಗಾಲ ಬರ್ತಾ ಇದೆ, ಚಳಿಗಾಲ ಹೋಗಿ ಬೇಸಿಗೆಗಾಲ ಬರ್ತಾನೆ ಇದೆ. ಹಗಲಲ್ಲಿ ಸೂರ್ಯ ಬರ್ತಾ ಇದ್ದಾನ, ಇರುಳಲ್ಲಿ ಚಂದ್ರನು ಬಂದು ಬೆಳಕು ಕೊಡ್ತಾನೆ ಇದ್ದಾನ. ಪ್ರಿಯ ದೇವರ ಮಕ್ಕಳೇ, ಹಳೇದು ಹೋಗ್ತಾ ಇದೆ, ಒಂದು ಹೋಗ್ತಾ ಇದೆ, ಒಂದು ಬರ್ತಾ ಇದೆ. ಒಂದು ಹೋಗುವಾಗ ಇನ್ನೊಂದು ಬರುವಾಗ, ಒಂದು ಹೋದಂಥದ್ದನ್ನು ನಾವೇನ್ ಮಾಡ್ಬೇಕು? ಬಿಟ್ಟು ಬಿಡಬೇಕು. ಹೊಸದು ಬರುವಾಗ ಹೊಸದನ್ನು ಅಳವಡಿಸಿಕೊಳ್ಬೇಕಾಗೈತಿ. ಹಳೇದು ಬಿಡಬೇಕು. ಹೀಗಿರಲಾಗಿ ಪೂರ್ವ ಸ್ಥಿತಿ ಹೋಗಿ ಎಲ್ಲ ನೂತನವಾಯಿತು. ನಿಮ್ಮ ಹಳೆ ಸ್ವಭಾವಗಳನ್ನು ಬಿಟ್ಟು ಬಿಟ್ಟು ನೂತನವಾದ ಸ್ವಭಾವಗಳನ್ನು ಧರಿಸಿಕೊಳ್ಬೇಕು, ನೂತನವಾದ ಗುಣಗಳನ್ನು ನೀವು ಧರಿಸಿಕೊಳ್ಬೇಕಾಗೈತಿ. 2024ನೇ ವರ್ಷದಲ್ಲಿ ನೀವು ಹೇಗೆ ಜೀವಿಸಿದ್ದೀರೋ ಅದು ನಿಮಗೆ ಗೊತ್ತು. ನೀನು ದೇವರ ವಿಶ್ವಾಸದಲ್ಲಿ, ದೇವರ ನಂಬಿಕೆಯಲ್ಲಿ, ದೇವರ ಆಲಯದಲ್ಲಿ, ದೇವರ ವಾಕ್ಯದಲ್ಲಿ, ಪ್ರಾರ್ಥನೆಯಲ್ಲಿ ನೀನು ಹೇಗೆ ಜೀವಿಸಿದಿ ಅದು ನಿನಗೆ ಗೊತ್ತು. ಈ 2025ನೇ ವರ್ಷದಲ್ಲಿ, ನೂತನ ವರ್ಷದಲ್ಲಿ ನೀನು ಹೇಗೆ ಜೀವಿಸಬೇಕು? ಹೊಸದೊಂದು ದಿನ ದೇವರು ಕೊಟ್ಟಿದ್ದ ನಿನಗ. ಹಳೇದನ್ನು ನೆನಪು ಮಾಡಿಕೊಂಡು ಹೊಸದನ್ನು ಕಲಿಬೇಕಾಗೈತೆ. ಹಳೇದನ್ನು ನೆನಪು ಮಾಡಿಕೊಂಡು ಆ ಹಳೇದರಲ್ಲೇ ಮುಂದೆ ಸಾಗುವಂಥದ್ದಲ್ಲ, ಬದಲಾಗಿ ಹಳೇದನ್ನು ಬಿಟ್ಟು ಹಳೇದರಲ್ಲಿ ಹೊಸದನ್ನು ನಾವು ಹುಡುಕಬೇಕಾಗೈತಿ. ಕಷ್ಟ ಬಂತ, ಚಿಂತೆ ಬಂತ, ರೋಗ ಬಂತ, ವೇದನೆಗಳು ಬಂದವ, ಸಮಸ್ಯೆಗಳು ಬಂದವ, ಪಾಪದಲ್ಲಿ ಬಂದೆಯ, ಅದನ್ನೇ ನೆನಪು ಮಾಡಿಕೊಂಡು ಅದರಲ್ಲೇ ಹೋಗುವಂಥದ್ದಲ್ಲ, ಬದಲಾಗಿ ಅದನ್ನು ಬಿಟ್ಟು ಕ್ರಿಸ್ತ ಯೇಸುವಿನಲ್ಲಿ ಬರುವಾಗ ನಾವು ನೂತನವಾಗ್ತೀವಿ, ಹೊಸ ಅನುಭವಗಳು ನಮಗಾಗ್ತವೆ. ಕ್ರಿಸ್ತನು ಬರುವಾಗ ಸಮಾಧಾನ ಸಿಗುತ್ತೆ, ಕ್ರಿಸ್ತನು ಬರುವಾಗ ಪಾಪ ಪರಿಹಾರವಾಗುತ್ತೆ. ಕ್ರಿಸ್ತನು ನಿಮ್ಮ ಜೀವಿತದಲ್ಲಿ ಪ್ರವೇಶ ಮಾಡುವಾಗ ನಿಮ್ಮಲ್ಲಿರುವಂಥ ಕತ್ತಲೆ ಹೋಗಿ, ನಿಮ್ಮಲ್ಲಿರುವಂಥ ಅಂಧಕಾರಗಳು ಹೋಗಿ, ನಿಮ್ಮಲ್ಲಿರುವಂಥ ಪಾಪಗಳು ಹೋಗಿ ಹೊಸ ಗುಣಗಳು, ಹೊಸ ಆಶೀರ್ವಾದಗಳು ನಿಮ್ಮ ಜೀವಿತದಲ್ಲಿ ಬರಲಿಕ್ಕೆ ಸಾಧ್ಯ. ಅದಕ್ಕೆ ಹಾಗೆ ಯೇಸು ಸ್ವಾಮಿ ಹೇಳ್ತಾ ಇದ್ದಾನೆ, ಈಗೋ ಪೂರ್ವ ಸ್ಥಿತಿ ಹೋಗಿ ಎಲ್ಲ ನೂತನವಾಯಿತು. ಹೊಸದಾಗ್ಬೇಕು. ಹಳೇದನ್ನು ಬಿಟ್ಟು ಹೊಸದನ್ನು ನೀವು ಹೊಂದಿಕೊಳ್ಳಬೇಕಾಗೈತಿ. ನೀವು ಹಳೇದನ್ನೇ ಹಿಡಿದುಕೊಂಡು ಹೊಸದನ್ನು ಕಳ್ಕೊಂಡ್ರೆ ಯಾವ ಪ್ರಯೋಜನವಿಲ್ಲ. ಯೇಸು ಕ್ರಿಸ್ತನ ಹೇಳ್ತಾ ಇದ್ದಾನೆ, ಬನ್ರಿ, ನನ್ನ ನೊಗವು ಮೃದುವಾಗೈತಿ, ಹಗುರವಾದದ್ದು. ನನ್ನ ನೊಗವನ್ನು ನಿಮ್ಮ ಮೇಲೆ ತೆಗೆದುಕೊಂಡು ನನ್ನಲ್ಲಿ ಕಲಿತುಕೊಳ್ಳ್ರಿ ಎಂಬುದಾಗಿ ಹೇಳ್ತಾ ಇದ್ದಾನೆ. ಕ್ರಿಸ್ತ ಯೇಸುವಿನಲ್ಲಿ ನಾವಿರುವಾಗ ನಾವು ನೂತನ ಸೃಷ್ಟಿಯಾಗಲಿಕ್ಕೆ ಸಾಧ್ಯ. ಅದಕ್ಕಾಗಿ ಹೇಳ್ತಾ ಇದ್ದಾನೆ, ಪೂರ್ವ ಸ್ಥಿತಿ, ಈಗೋ ಪೂರ್ವ ಸ್ಥಿತಿ ಹೋಗಿ ಎಲ್ಲ ನೂತನವಾಯಿತು. ಕ್ರಿಸ್ತ ಯೇಸುವಿನಲ್ಲಿ ನಾವು ಬರುವಾಗ ನೂತನವಾಗ್ತೀವಿ. ನೂತನ ಮನಸ್ಸು ಬರುತ್ತೆ, ನೂತನವಾದ ಹೃದಯ ಬರುತ್ತೆ, ನೂತನವಾದ ಗುಣಗಳನ್ನು ನಾವು ಧರಿಸಿಕೊಳ್ಳಲಿಕ್ಕೆ ಸಾಧ್ಯ. ಒಂದು ವೇಳೆ ನಾವು ಹಳೆಯ ವರ್ಷದಲ್ಲಿ ಹಾಗೆ ಹೇಗಿದ್ದೀವೋ, ಹಿಂದಿನ ವರ್ಷದಲ್ಲಿ ಹೇಗಿದ್ದೀವೋ ಈಗೂನು ಹಾಗೇನೆ ಹೋದ್ರೆ ಯಾವ ಪ್ರಯೋಜನನೂ ಇಲ್ಲ. ಯೇಸು ಕ್ರಿಸ್ತನು ಬಂದಿದ್ದು ಒಂದು ಪಾಠವನ್ನು ಕಲಿಸಲಿಕ್ಕೆ, ಒಂದು ಆಶೀರ್ವಾದ ಕೊಡ್ಲಿಕ್ಕೆ, ಒಂದು ಪಾಪ ವಿಮೋಚನೆಯನ್ನು ಮಾಡಲಿಕ್ಕೆ ಕರ್ತನಾದ ಯೇಸು ಸ್ವಾಮಿ ಬಂದಿದ್ದಾನೆ. ಪ್ರಿಯ ನನ್ನ ದೇವ ಜನರೇ, ಆದದರಿಂದ ಈ ಲೋಕದಲ್ಲಿ ನಾವು ಇರುವುದಕ್ಕಾಗಿ ಬಂದವರಲ್ಲ. ಈ ಲೋಕ ನಮ್ಮದಲ್ಲ, ಪರಲೋಕ ನಮ್ಮದು. ಈ ಲೋಕ ಇದು ಸುಮ್ಮನೆ, ಅದು ನಮ್ಮನೆ, ಅಲ್ಲೇ ನಮ್ಮನೆ. ಆ ನಮ್ಮನೆಗೆ ಹೋಗ್ಬೇಕಾದ್ರ ನಾವು ನೂತನವಾಗಲೇಬೇಕು, ಪಾಪಗಳನ್ನು ಬಿಡಲೇಬೇಕು, ಕತ್ತಲೆ ಕಾರ್ಯಗಳನ್ನು ಬಿಡಲೇಬೇಕು, ಅಂಧಕಾರದ ಜೀವಿತ ಬಿಡಲೇಬೇಕು. ಅನ್ಯಾಯ, ಮೋಸ, ಹೊಟ್ಟೆ ಕೆಚ್ಚು, ಜಗಳ, ಇನ್ನೊಬ್ಬರಿಗೆ ಮೋಸ ಮಾಡುವಂಥದ್ದು, ಇನ್ನೊಬ್ಬರನ್ನ ಕಂಡ್ರೆ ಸೇರದಿರುವಂಥದ್ದು, ಇನ್ನೊಬ್ಬರ ಮೇಲೆ ತಪ್ಪು ಹೊರಿಸುವಂಥದ್ದು, ಅನೇಕ ಕಾರ್ಯಗಳು ಉಂಟ್ರಿ. ಹಳೆ ಕಾರ್ಯಗಳಲ್ಲಿ ಅನೇಕ ಕಾರ್ಯಗಳು ಉಂಟು. ಅವೆಲ್ಲ ದೇವರು ಹೇಳ್ತಾನೆ ಬಿಟ್ಟು ಬಿಡ್ರಿ, ಅವೆಲ್ಲ ಬಿಟ್ಟು ಹೊಸಬರಾಗ್ರಿ, ನೂತನ ಸೃಷ್ಟಿಯಾಗ್ರಿ, ನೂತನ ಗುಣಗಳನ್ನು ಧರಿಸಿಕೊಳ್ಳ್ರಿ. ನಾನು ಇರುವಲ್ಲಿ ನೀವಿರ್ಬೇಕೆಂಬುದಾಗಿ ಹೇಳ್ತಾ ಇದ್ದಾನೆ. ಸ್ವಾಮಿ ಲೋಕದಲ್ಲಿಲ್ಲ. ಸ್ವಾಮಿ ಲೋಕದಲ್ಲಿ ಬಂದು ತನ್ನ ಸುವಾರ್ತೆ ಕಾರ್ಯಗಳನ್ನು ಮುಗಿಸಿ ಕರ್ತನು ಮತ್ತೆ ತನ್ನ ಮನೆಗೆ ಹೋಗಿದ್ದಾನ. ಆ ಮನೆಯಲ್ಲಿ ತನ್ನ ಮಕ್ಕಳ ನೂತನ ಸೃಷ್ಟಿಯಾದ ತನ್ನ ಮಗಳಿಗೆ, ನೂತನ ಸೃಷ್ಟಿಯಾದ ತನ್ನ ಮಗನಿಗೆ ಅಲ್ಲಿ ಮನೆಯನ್ನು ಸಿದ್ಧ ಮಾಡಕ್ ಹೋಗಿದ್ದಾನ. ಮನೆ ಕಟ್ತಾ ಇದ್ದಾನ. ಆ ಮನೆ ಕಟ್ಟಿ ಪೂರ್ಣವಾದ ಮೇಲೆ ನೂತನಗೊಂಡ ತನ್ನ ಮಗನಿಗಾಗಿ ನೂತನಗೊಂಡ ತನ್ನ ಮಗಳನ್ನು ಕರೆದುಕೊಂಡು ಹೋಗ್ಲಿಕ್ಕೆ ಬರ್ಲಿಕ್ಕಿದ್ದಾನ. ಆ ಮನೆ ನಿನಗ್ ಬೇಕಾದ್ರ ಈ 2025ನೇ ವರ್ಷದಲ್ಲಿ ಹಳೆದನ್ನು ಬಿಟ್ಟು ಬಿಡ್ರಿ, ಹಳೆದಕ್ಕೆ ಟಾಟಾ ಮಾಡ್ರಿ, ಹಳೆದಕ್ಕೆ ಬಾಯ್ ಬಾಯ್ ಹೇಳ್ರಿ, ಹೊಸ ಆಶೀರ್ವಾದವನ್ನು ಧರಿಸಿಕೊಡ್ರಿ, ಹೊಸದನ್ನು ಕಲಿತುಕೊಳ್ರಿ, ಹೊಸ ಅನುಭವಕ್ಕೆ ಬರ್ರಿ, ಹೊಸ ಗುಣಗಳನ್ನು ಧರಿಸಿಕೊಡ್ರಿ. ಕ್ರಿಸ್ತ ಯೇಸುವಿನಲ್ಲಿದ್ದಂಥ ಮನಸ್ಸು, ಕ್ರಿಸ್ತ ಯೇಸುವಿನ ರಕ್ಷಣೆ ವಾಕ್ಯ ನಮ್ಮ ಜೀವಿತದಲ್ಲಿ ಬರಬೇಕಾಗೈತಿ. ಸುಲಭೆಯ ಮಾತು ನಾಶನದ ಮಾರ್ಗದಲ್ಲಿ ಅವರಿಗೆ ಹುಚ್ಚು ಮಾತಾಗೈತಿ. ರಕ್ಷಣೆಯ ಮಾರ್ಗದಲ್ಲಿರುವ ನನಗಾದರೂ ನಿಮಗಾದರೂ ದೇವರ ಬಲವಾದ ಶಕ್ತಿಯಾಗೈತಿ. ಹಲ್ಲೆಲೂಯ. ಆದ್ದರಿಂದ ಈ 2025ನೇ ವರ್ಷದಲ್ಲಿ ಪೂರ್ವ ಸ್ಥಿತಿ ಹೋಗಿ ನೂತನವಾಗ್ರಿ, ಹಳೆದನ್ನು ಬಿಟ್ಟು ಬಿಡ್ರಿ. 2024 ಹೋಯ್ತು. ಈಗ ಒಂದ್ ವೇಳೆ ನೀವು 2024 ಅಂದ್ರೆ ಯಾರು ಒಪ್ಪಲ್ರ ಅದನ್ನ. ಒಂದು ಸರ್ಕಾರನೂ ಒಪ್ಪಲ್ದು, ಯಾನ್ ಕ್ಯಾಲೆಂಡರ್ ಒಪ್ಪಲ್ದು, ಒಂದು ಮೊಬೈಲ್ ಒಪ್ಪಲ್ದು. 2024 ಹಾಕಿರಿ ನೀವು ಟೈಮ್ ಸೆಟ್ ಮಾಡ್ರಿ, ಒಪ್ಪಲ್ದು ಮೊಬೈಲು, ಸರ್ಕಾರನೂ ಒಪ್ಪಲ್ದು, ಅಧಿಕಾರಿಗಳು ಒಪ್ಪಲ್ದು. 2025 ವರ್ಷ ಹಾಕಿದ್ರೆ ಮಾತ್ರ ಹೌದಪ್ಪ ಅಂತ ಹೇಳ್ತಾರ. ಹಾಗಾದರೆ ದೇವರ ಮಕ್ಕಳೇ, ವರ್ಷಗಳು ಉರುಳಿ ಹೋಗ್ತಾ ಇದ್ದವು, ತಿಂಗಳುಗಳು ಕಳೆದು ಹೋಗ್ತಾ ಇದ್ದವು, ಆದರೆ ಕ್ರಿಸ್ತನ ಬರೋಣ ಸಮೀಪವಾಗ್ತಾ ಇದೆ. ನೀನು ನೂತನವಾಗ್ತಾ ಇದೀಯಾ? ನಿನ್ನಲ್ಲಿರುವಂಥ ಕುಡಿಕತನ, ನಿನ್ನಲ್ಲಿರುವಂಥ ಗುಟ್ಕಾ ತಿನ್ನುವುದು, ಸಿಗರೆಟ್ ಸೇದುವುದು, ಪಾಪ ಮಾಡುವಂಥದ್ದು, ಮೋಸ ಮಾಡುವಂಥದ್ದು, ದೇವರಿಗೆ ಅಸಹ್ಯವಾಗಿರುವಂಥ ಕಾರ್ಯಗಳನ್ನು ಬಿಡ್ತಾ ಇದೆಯಾ ಅಥವಾ ಇಲ್ಲ? ಕೇವಲ ಹೆಸರಿಗೆ ಮಾತ್ರ ಕ್ರೈಸ್ತನೆಂಬುದಾಗಿ ಜೀವನ ಮಾಡಿದ್ರೆ ಯಾವ ಪ್ರಯೋಜನವಿಲ್ಲ. ಕ್ರೈಸ್ತನೆಂಬುದರ ಹೇಳಿದ್ರೆ ಕ್ರಿಸ್ತನಲ್ಲಿದ್ದಂಥ ಮನಸ್ಸು ನಿಮ್ಮಲ್ಲಿ ಬರಲೇಬೇಕು. ಕ್ರಿಸ್ತನಲ್ಲಿದ್ದಂಥ ಗುಣಗಳು ನಿನ್ನ ಜೀವಿತದಲ್ಲಿ ಪ್ರಕಾಶಗೊಂಡರೆ ಮಾತ್ರ ನೀನು ನೂತನ ಸೃಷ್ಟಿ ಆಗ್ಲಿಕ್ಕೆ ಸಾಧ್ಯ. ಹಾಗಾದ್ರೆ ನೀನು ನೂತನ ಸೃಷ್ಟಿ ಆಗ್ತಾ ಇದೆಯಾ ಅಥವಾ ಇಲ್ಲ ಎಂಬುದಾಗಿ 2025ನೇ ವರ್ಷದಲ್ಲಿ ನಿನ್ನನ್ನೇ ನೀನು ಈಗ ದೇವರ ವಚನದ ಮುಂದೆ ಪರೀಕ್ಷೆ ಮಾಡಿಕೊಳ್ಳುವುದಕ್ಕಾಗಿ ಒಂದು ಅವಕಾಶ ಕರ್ತನು ನಿನಗೆ ಒದಗಿಸಿಕೊಟ್ಟಿದ್ದಾನೆ. ಹಾಗಾದರೆ ಈ ವಚನ ನಿನ್ನ ಜೀವಿತದಲ್ಲಿ ಮಾತನಾಡಿದರೆ ನನ್ನ ಜೊತೆಯಲ್ಲಿ ಪ್ರಾರ್ಥನೆಯನ್ನು ಮಾಡ್ರಿ. ಕಣ್ಣುಗಳನ್ನು ಮುಚ್ಚೋಣ, ಪ್ರಾರ್ಥನೆಯನ್ನು ಮಾಡೋಣ. ಮಹಾಮಹಿಮುಳ್ಳ ದೇವರೇ, ನಿನ್ನ ಮಹಾಪರಿಶುದ್ಧವಾದ ನಿನ್ನ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ನೀನು ಕೊಟ್ಟ ಈ ವಚನಕ್ಕಾಗಿ ಸ್ತೋತ್ರ. ಈ ವಚನದ ಮೂಲಕವಾಗಿ ನನ್ನನ್ನು ನನ್ನೊಟ್ಟಿಗೆ ನಿನ್ನ ವಾಕ್ಯವನ್ನು ಕಲಿಯುತ್ತಿರುವಂಥ ಪ್ರಿಯ ನಿನ್ನ ದೇವ ಜನರನ್ನು, ಸಹೋದರ ಸಹೋದರಿಯರನ್ನು ಕರ್ತರೆ ನೀನು ಆಶೀರ್ವಾದ ಮಾಡು. ಯಾರೆಲ್ಲ ನೂತನ ಸೃಷ್ಟಿಯಾಗುವುದಕ್ಕಾಗಿ ತಮ್ಮನ್ನೇ ತಾವು ಒಪ್ಪಿಸಿಕೊಡ್ತಾ ಸ್ವಾಮಿ, ಅವರ ಜೀವಿತ ಆಶೀರ್ವದಿಸಲ್ಪಡಲಿ, ಅವರ ಅಭಿವೃದ್ಧಿಯಾಗಲಿ, ಅವರ ಆಶೀರ್ವದಿಸಲ್ಪಟ್ಟ ಮಕ್ಕಳಾಗಿ ಅವರ ಮನೆಗಳಲ್ಲಿ, ಕುಟುಂಬಗಳಲ್ಲಿ, ಕೆಲಸ ಮಾಡುವಂಥ ಸ್ಥಳದಲ್ಲಿ, ಸಭೆಗಳಲ್ಲಿ ಸ್ವಾಮಿ, ಸೇವೆಗಳಲ್ಲಿ ಅವರು ಕಾಣುವಂತೆ ನೀನು ಅವರನ್ನು ಅಭಿವೃದ್ಧಿ ಮಾಡಬೇಕೆಂಬುದಾಗಿ ನಿಮ್ಮಲ್ಲಿ ಪ್ರಾರ್ಥನೆ ಮಾಡುತ್ತೇನಪ್ಪ. ಸ್ತೋತ್ರ. ಈ ಪೂರ್ವ ಸ್ಥಿತಿ ಹೋಗಿ ನೂತನವಾದ ಸೃಷ್ಟಿಯಾಗಬೇಕಾಗೈತಿ, ಹೊಸಬರಾಗಬೇಕಾಗೈತಿ. ಆದ್ದರಿಂದ ಯಾರೆಲ್ಲ ಹೊಸಬರಾಗಿ ಒಪ್ಪಿಸಿಕೊಡ್ತಾ ಇದ್ರು ಅವರನ್ನು ಆಶೀರ್ವಾದ ಮಾಡು. ನೀನಿರುವ ಸ್ಥಳದಲ್ಲಿ ಅವರನ್ನು ಇರಿಸುವುದಕ್ಕಾಗಿ ಅವರಿಗೋಸ್ಕರವಾಗಿ ಒಂದು ಮನೆಯನ್ನು ಪರಲೋಕದಲ್ಲಿ ನೀನು ಸಿದ್ಧಪಡಿಸಬೇಕೆಂಬುದಾಗಿ ಯೇಸುವಿನ ಪರಿಶುದ್ಧವಾದ ನಾಮದಲ್ಲಿ ಪ್ರಾರ್ಥಿಸಿ ಬೇಡಿ ಆಶೀರ್ವಾದ ಹೊಂದಿಕೊಳ್ಳುತ್ತೇವೆ ನಮ್ಮ ತಂದೆ. ಆಮೇನ್, ಆಮೇನ್. ಕರ್ತನು ನಿಮ್ಮೆಲ್ಲರನ್ನು ಹೇರಳವಾಗಿ ಆಶೀರ್ವಾದ ಮಾಡಲಿ. ಪ್ರಿಯ ನನ್ನ ದೇವಜನರೇ, ಈ ವಾಕ್ಯ ನಿಮಗಿಷ್ಟವಾಗಿದ್ದರೆ, ಈ ದೇವರ ವಚನ ನಿಮ್ಮ ಹೃದಯಕ್ಕೆ ಮಾತನಾಡಿದರೆ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಪ್ಪದೆ ತಿಳಿಸಿರಿ ಹಾಗೂ ಒಂದು ಲೈಕ್ ಬಟನನ್ನು ಒತ್ತಿರಿ ಮತ್ತು ನಮ್ಮ ಚಾನಲನ್ನು ಹೆಚ್ಚಿನ ಸಂಖ್ಯೆಯಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಫಾಲೋ ಮಾಡಿರಿ. ಇತರರಿಗೆ ಈ ಚಾನಲ್ ಬಗ್ಗೆ ನೀವು ತಿಳಿಸುವುದನ್ನು ಮರೆಯಬೇಡ್ರಿ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಆಮೇನ್, ಆಮೇನ್.